ಸೋಮೇಶ್ವರನು ಅಷ್ಟೇ, ಇದು ಹುಲಿಕಲ್.
ಈಗ ಶುರು ಡ್ರೈವಿಂಗ್. ಹಾ, ಇಲ್ಲಿ ಕಾಣಿ ವಿಡಿಯೋಸ್ ವಿಡಿಯೋಸ್ ಗಣೇಶ ಸ್ವಾಮಿ ಅವರು ವಿಡಿಯೋ ಮಾಡ್ತಿದ್ದಾರೆ.
ಸೋಮೇಶ್ವರ ಅಂತ ಹುಲಿಕಲ್ ಘಾಟ್. ಇಲ್ಲಿಂದ ಶುರು ಆಗುಂಬೆ.
ಇದು ಫಸ್ಟ್ ಟರ್ನ್ ಇದು.
ಆಗುಂಬೆ ಘಾಟಿ ಬರ್ತಾ ಇದೆ.
ಗಣೇಶ ಸ್ವಾಮಿ ಹೇಳಿ ಅದನ್ನ.
ಅಯ್ಯಪ್ಪ.
ಆಗುಂಬೆ ದಾಟಿ ಶುರು. ಓಯ್, ಅದ್ನ ಹೇಳಿ.
ಸರಿಯಾ?
ಎಂತ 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 ಹೇಳುದು?
ಗಣೇಶ ಮರ ಎಂತ ಮಾಡ್ಕೊಂಡ್ ಗಣಿ ಎಂತ ಗಣಿ?
ಗಣೇಶ ಸ್ವಾಮಿ ಇರಿ, ವಿಡಿಯೋ ಆಮೇಲೆ ಮಾಡ್ಲಕ್ಕ. ಸಾಂಗ್ ಒಂದ್ ಆಯ್ಕಮ್ಮ ಇರಿ ಓಯ್.
ಗಣೇಶ ಸ್ವಾಮಿ.
ಮಣಿಕಂಠ, ಸಿದ್ದು ಸ್ವಾಮಿ,
ಹಾ.
ಹಾ.
ಲೆಕ್ಕ ಹಾಕಣಿ. ಇದು ಎರಡನೇ ಟರ್ನ ಇಲ್ಲಿ ಬಂತ್ ಕಣಿ. ಎರಡು ಲೆಕ್ಕ ಇಟ್ಕೊಂಡಿನಿ.
ಟೋಟಲ್ ಎಷ್ಟು ಟರ್ನ್?
18 ಹಾಕಂತ.
ಇದೆಲ್ಲ ಏನು ಅಲ್ಲ, ಟಾಪಿಂದ ಐದು, ಟಾಪಿಂದ ಐದು ಟರ್ನ್ ವೆರಿ ಡೇಂಜರ್. ಎರಡ.
ಹಾ.
ಅದೆಂತ ಈಗ ಮಾಡಿ ಸ್ವಾಮಿ, ಸಾಂಗ್ಸ್ ಎಂತ ಆಯ್ತು.
ಯಾರ ಲೈಟ್ ಹಾಕದ್ದೆ?
ನಾನೇ.
ಕಣ್ ಕೂತತ್ತ.
ಮೊಬೈಲ್ ಹಿಡ್ಕೊಂಡು ನೋಡ್ತಾರಪ್ಪ.
ಮೂರು. ಓಯ್ ಅಯ್ಯಪ್ಪ
ಹಾ, ಹೇಳಿ.
ಸ್ವಾಮಿ ಹೇಳುದಿಲ್ಲ ಮಾರ್ರೆ.
ಹೇಳಿ ಮಣಿಕಂಠ.
ಸ್ವಾಮಿ.
ಗಂಡನ ಸುಖ ಇಲ್ಲ.
JCB ಸ್ವಾಮಿ ಸೋಮವಾರ ಹಾಕೋದಂತ ಆಯ್ತು ಈಗ.
ಓಯ್ ಹೇಳಿ.
ಗುರು ಸೋಮವಾರ.
ಕೊಡಲ್ಲ, ಆಫ್ ಮಾಡಿ, ಅಲ್ಲ ಆಫ್ ಮಾಡಿ.
ಮೂರನೇ ಟರ್ನ.
ಮೂರು.
ಅಲ್ಲಲ್ಲ, ಇದಲ್ಲ, ಅಲ್ಲ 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 ಅಲ್ಲ.
ಇದಲ್ಲ.
ಗಣೇಶ ಸ್ವಾಮಿ ಅದೆಂತ ಒತ್ತು ಕಾಣಿ ಎಂತ ಮಕಾಣಿ.
ಎಲ್ಲ ಸ್ವಾಮಿ ನೋಡಿ.
ಯಾರದ?
ಹಾ.
ಗಣೇಶ ಸ್ವಾಮಿ ಹೇಳಿ ಓಯ್.
ಇದಲ್ಲ, ಇದಲ್ಲ, ಇದಲ್ಲ.
ಅಲ್ಲ ಅಲ್ಲ ಅಲ್ಲ.
ಗುರುಸ್ವಾಮಿ, ನೀವು ಹೇಳಿ ಯಾವ ಟರ್ನ್.
ಅದು ಮೇಲೆ ಹೊತ್ತಲ್ಲ, ಆಚೆಗೆ ಹೊತ್ತಲ್ಲ, ಆ ಟರ್ನ್ ಮೇಲೆ ಹೀಗೆ ಎಂತ ಆಯ್ತು?
ಈಗ ಬರ್ತೀನಿ ನಾನು. ನೆಕ್ಸ್ಟ್ ಟರ್ನ್ ಅದೇ.
ಈ ಲೋಡ್ ಗಾಡಿ ಒಂದು ಘಾಟೆ ಬಿಟ್ಟು ಮಾರ್ರೆ, ಅವ್ರು ಯಾರಿಗೆ ಸೈಡ್ ಕೊಡುವುದಿಲ್ಲ. ಡ್ರಾಪ್ ಆಗುಂಬೆ ಘಾಟಿ ಜಾಮ್ ಅಪ್ ಕಾರಣ ಇವರೇ.
ಗಾಡಿ ಗಾಡಿ.
ಕೂಗಣೆ.
ಸಾಕು ಕೂಗಳಿ.
ಗುರುಸ್ವಾಮಿ.
ಹೇಳಿ.
ಎಂತ ಫಾಸ್ಟ್?
ಫಾಸ್ಟ್ ಅಂತಲ್ಲ, ಅವ್ರು ಹಿಂದೆ ಹಾಕಾಗ ವೆರಿ ಡೇಂಜರ್ ಅವ್ರು, ಗೊತ್ತಾ ನಿಮ್ಗೆ?
ಯಾಕಂದ್ರೆ
ಹಾ, ಇದು ಮೂರನೇದ.
ಇದು ಮೂರನೇ ಟರ್ನ್. ಲೆಕ್ಕ ಕಣೆ.
ಮೂರು. ಎಂತ ಟರ್ನ್
ಈ ಕೈ ಅಡ್ಡಿಡ್ಬೇಡಿ ನಂಗೆ, ಟರ್ನಂಗೆ ತೋರುದೇ ಇಲ್ಲ. ಟರ್ನ್ ಬಂದಲ್ಲ ಮಾತ್ರ.
ಅದ ಕಾಣಿ ಆಯ್ತಾ?
ಕಾಣಿ ಕೆಳಕ್ ಕಾಣಿ ಹೋಯ್ತಾ?
ಬೆಳಿಗ್ಗೆ ಅಭಿನವ್ ಬಾಗ್ ಡಾಕ್ಟರ್ ತೋರ್ಲ.
ಅಲ್ಲ ಅಲ್ಲ ಅಂತ ಕಾಣಿತು ಮೊಬೈಲ್ ಕಾಣಿ ಒತ್ತಕ್ಕಂತ ಅಂತ
ಹಾ, ಬೆಳಿಗ್ಗೆ ಅಪ್ಪ ಅಭಿನವ್ ಅಭಿ ಅಭಿ ಅಭಿನವ್
ತಡೀನಿ, ಅವರು ವಿಡಿಯೋ ಹೊಡಿತಿದ್ರಲ್ಲ.
ಅವ್ರು ವಿಡಿಯೋ ಮಾಡ್ಲಿ.
ಶ್ರೀ ಕ್ಷೇತ್ರ ಹೊರನಾಡು ಅನ್ನಪೂರ್ಣೇಶ್ವರಿ ಸನ್ನಿಧಾನಕ್ಕೆ ಹೊರಟಿದ್ದೇವೆ. ಅಲ್ಲಿಂದ ಬರುವಾಗ ಶೃಂಗೇರಿ ಶಾರದಾಂಬೆಯನ್ನು ನೋಡಿ, ಅಲ್ಲಿಂದ ಕಿಗ್ಗ ವೃಷಭ ಸಿಂಗೇಶ್ವರ ಭಗವಂತನನ್ನು ನೋಡಿ, ಈಶ್ವರನನ್ನು ನೋಡಿ, ಅಲ್ಲಿಂದ ವಾಪಸ್ ಬರುವಾಗ ಏ ಮಗನೇ ಅಲ್ಕಣಿ, ಏ ದೇವ್ರ ಅವು ಗಾಂಚಲಿ ಹೇ ಅಂತ್ಕಂಡು ನಮಗೆ ನಮ್ಮ ಸೈಡಿಗೆ ಒತ್ಕೊಂಡೆ. ಈ ಡ್ರೈವರ್ ಬಗ್ಗೆ ಸಮ ಕೊಡ್ಕೆ,
ಅದ್ರ ಅದೆಲ್ಲ ರೆಕಾರ್ಡ್ ಆಗ್ತಿತ್ತು ಗುರುಗಳೇ.
ನಾವೆಂತ ಮಾಡೋಕಿಲ್ಲ ಅಲ್ಲಿ ಕಾಣಿ. ಅದನ್ನೆಲ್ಲ ಸ್ಟೇಟಸ್ಗೆಲ್ಲ ಹಾಕ್ಬೇಡಿ.
ಯೂಟ್ಯೂಬ್ ಮಾತ್ರ, ಯೂಟ್ಯೂಬ್
ಆ ಮಂಡಿ ಹೊಡಿತಾ ಅದನ್ನೆಲ್ಲ ಲೆಸ್ ಮಾಡಿ ಹಾಕಿ.
ನಿಮ್ಮ ಹತ್ರ ಮಾತಾಡು ಕೇಳಿ ನಾವ್ ಹೇಳಿದ್ದ. ಈಗ ತೋರುತ್ತಾ?
ನಂಗೆ ಆ ಮಿರರ್ ಮತ್ತೆ ನಿಂಬುದಿ ಪೊಸಿಷನ್ ಇದಿಷ್ಟು ತೋರ್ರ ಸಾಕು. ಮತ್ತೆ ನುಗ್ಗಿಸತ್ ನಾವು ಮೀಸಿ ವಾರ ಸಾಕಂತಲ್ಲ.
ಇದನ್ನ ಹಾಕ್ತೀರಾ?
ಅಲ್ಲ ಅಲ್ಲ ಅಲ್ಲ,
ಅಲ್ಲಲ್ಲ, ಇದಲ್ಲ ಅಲ್ಲ, ಅಲ್ಲಿ ಬಾಣ ಕೊಮ ಕೊಟ್ಟಿರ್ತಾರ,
ಮೇಲ್ ಹತ್ತು ಹಿಂಗ್ ಟರ್ನ್ ಹತ್ತು ಕಣೆ ಮೇಲೆ. ಈ ನೆಕ್ಸ್ಟ್ ಸ್ಟೆಪ್ಪಿಗೆ ಹೊತ್ತು ಕಣೆ,
ಹಾ
ಯೂ ಟರ್ನ್ ಅಂತ ಕೊಟ್ಟಿರ್ತಾರೆ, ಯೂ ಟರ್ನ್.
ನೆಕ್ಸ್ಟ್ ಸ್ಟೆಪ್ಪಿಗೆ ಹೊತ್ತು ಕಣೆ ಅದು.
ಹಾ ಹಾ, ಮೇಲಕ್ಕೆ ತಿರುಗಿ ಹೋಗ್ತಲ್ಲ
ಹಾ ಮೇಲ್ ಹೊತ್ತಲ್ಲ ಅದು.
ಕಡೆ ಮತ್ತೆ ಇಳಿಕಾ?
ಇಲ್ಲ ಮೇಲಿಂದ ಹಾಗೆ
ಬಪ್ಪತಿಗಳು ಈಗ ಏನಿದ್ರು ಹೊತ್ತು ಬಪ್ಪತಿಗಳು. ಇದು ಪರಶುರಾಮ ಪ್ರತಿಷ್ಠಾಪನೆ ಭೂಮಿ. ನಾವು ಮೇಲೆ ಹತ್ತಿದ್ರೆ ರಾಮ ಜನ್ಮ ಭೂಮಿ. ಹಾ, ಮತ್ತೊಂದು ಟರ್ನ್ ಬಂತು. ಇದು ಎಷ್ಟನೇದು? ನಾಲ್ಕಾ?
ಹಾ
ನಾಲ್ಕನೇ ಹಿಂಗ್ ಮೇಲ್ ಹೊತ್ತು ಕಣೆ ಅದು ಹಾಗೆ.
ಹಾ,
ಹಾ, ಹಿಂಗೆ
ಹಾ ಹೆಂಗೆ
ಸೀದಾ ಹತ್ತಿ ಮೇಲೆ ಹೋಗ್ತದೆ. ಹಾ, ಹಿಂಗ.
ಹಿಂಗಿನ ಟರ್ನ್. ಹಾ ಆಯ್ತಾ?
ಎಷ್ಟಾಯ್ತಾ?
ನಾಲ್ಕು.
ಹಾ,
ನಾವು ಇಷ್ಟಪಟ್ಟವ್ ನಂಗೆ ಇತ್ತಮ್ಮ.
ಕೋಳಿ ಏಳು ಕೋಳಿ ಒಳ್ಳೆ.
ಸುಮ್ಮನೆ ಕೂಕಣಿ ಮಣಿಗಂಟ
ಅದು ಇವತ್ತಿಗೆ ಆದ್ಮೇಲೆ
ಆಯ್ತಿದ್ ಕೆಲಸ ಅಲ್ಲ ನಿಮ್ಗೆ ಎಂತಕ್ಕದು ಸುಮ್ಮನೆ ಕೂಕಣಿ ಅಲ್ಲ, ಅದು ತೋರುದಿಲ್ಲ ಅಂತ ಹೇಳ್ತಾರೆ.
ಯಾರ ಚಾ ಯಬ್ಬಾ ಗುಂಕನ್ ಕಣೆ ಮಾಡ್ಕೊಂಡು ಒಂದ್ ಚಾ ಕೊಟ್ಟ ಪುಣ್ಯಾತ್ಮ. ಐದನೇದ್ ಬಂದಾಗಿತ್ತಪ್ಪ,
ಹೌದು, 5.
ಮಾರ್ಕಿಂಗ್ ಇಲ್ಲ.
ಇಲ್ಲ ಇಲ್ಲ, 5.
ಅಲ್ಲ ಅಲ್ಲ,
ಹೌದ್ ಮಾರ್ರೆ, ಹೌದು ಹೌದು ಹೌದು. ದುರಸ್ತಿ ಸಮ ಹೊಡಿ ಐತಿಲ್ಲ. ಗ್ಯಾಸ್ ಗಾಡಿ ಇದೆ ಪ್ರಾಬ್ಲಮ್ ಕಣಿ,
ಬಪ್ಪತಿ ಹಿಂಗ್ ನಡ್ಕೊಂಡು ಇಳ್ಕೋಬೇಕು.
ದಮ್ ಕೊಟ್ಟರು ಗ್ಯಾಸ್ ಗಾಡಿ. ಪೆಟ್ರೋಲ್ ಗಾಡಿ ಸುಲಭವಾದೈತು, ಮೂರನೇ ಗೆರೆಗಾತ್.
ಎಲ್ಲ ರೋಡಂಗ ಒಪ್ಪನಾಡ ಅಲ್ಲೆಲ್ಲ ಕೆಳಗೆ.
ಮೇಲಿನ ಕೆಳ ಪುಸ್ತಕ ಹಾರಿಸು.
ಈಚಿಂದ ಆ ರೋಡ್ ಯಾರು?
ಸುಮ್ಮನೆ ಹಂಗೆ ಹೇಳೋ ಜಾಗ.
ಹಂಗಿಂದೆಲ್ಲ ಹೇಳು.
ನಾನು ಗಾಡಿ ಹತ್ತೊತ್ತಿಗೆ ಏನೋ ಹೇಳಿ ಬೈಂದಿ ಟಸ್ಕೂತ್ರ ಡ್ಯಾಮ್ ದಾಂಟ್ಗಿದ್ರೆ ಮೊದಲ ನಾನು ಮಾತ್ರ ಸೊಡ್ಡ ಮೂಗಗಲ ರಕ್ತ ಬರ್ಸ್ತಿ ಮಾತ್ರ ಹೊಡೆದು ಹೊಡೆದು ಹೇಳಿದಿ. ಒಂದು ಶಬ್ದ ಯಾರಿಗೆ ಬಂದ್ರೆ ಎಂತ ಮಕ್ಕಳನ್ನ ನಂಗೆ ಅರ್ಥ ಆಗ್ತಿಲ್ಲ ಮಾರ್ರೆ. ಶಾಲೆಗೆ ಹೋಗ್ಬಾರ್ದು ಸಣ್ಣ ಮಕ್ಕಳ ಕಣ.
ಈ ಸ್ವಾಮಿ ಫಸ್ಟ್ ಗಮ್ ಟೈಪ್ ಐತವ ಗಾಳಿ.
ಈ ಅಂಗನವಾಡಿ ಮಕ್ಕಳಿಗಾರು ಒಂದು ಬುದ್ಧಿ ಬದತ್ ಒಂದ್ಸಲ ಹೇಳ್ರೆ. ಶಿ ಇಲ್ಲೊಂದು ಟರ್ನ್ ಬಂತ ಲೆಕ್ಕ ಇಟ್ಕಣಿ, ಒಂದ್ ಟರ್ನ್ ಬಂತ ಲೆಕ್ಕ ಇಟ್ಕಣಿ.
ಈಗ ಆರ.
ಆರನೇದು, ಆರನೇ. ಜೋಗಮಂಗಲ, ಜೋಗಮಂಗಲ.
ಮತ್ತೊಂದ್ ಬಂತ, ಎಲ್ಲ ಬಡ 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 ಬರ್ತಾ ಇರ್ತ.
6, 5, 7, 7, 7, 7, 7, 7, 7.
ಏನೋ ಒಂದು ಟಿಪ್ಪರ್ ಮಾರೆ.
ಬಸ್ಸೆಲ್ಲ ಹ್ಯಾಂಗ್ ತಿರ್ಸ್ರು ಮಾರ್ರೆ. ಒಬ್ಬ KSRTC bus ಎಲ್ಲ ಹ್ಯಾಂಗ್ ತಿರ್ಸ್ರು ಗೊತ್ತಾ?
mini bus ಅಲ್ಲ, ಅದಕ್ಕೆ ದೊಡ್ಡ.
ಅಲ್ಲಿ ಬಿಸಿ.
ಅವ್ರು ಹಾಗೆ ಟ್ರೈನಿಂಗ್ ಇರುತ್ತಲ್ಲ ಸ್ವಾಮಿ.
ಬಂತ ಮತ್ತೊಂದ, ಎಲ್ಲ ಬಡ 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 ಈಗ.
7 7 7
ಇದು ಎಂಟನೇದು.
ಹೇಳ ಸೊಡ್ಡು ಹೊಡ್ದಾಕಿ ಅಲ್ಲೇ ಲೆಕ್ಕ ಇಟ್ಕೊಂಡ್ ಗೊತ್ತಿಲ್ದಿರ ಮೇಲೆ.
ಎಂಟನೇದ.
8.
8 8.
ಮೇಲ್ ಹೋದಂಗು ಟರ್ನ್ ಡೀಪ್ ಆತ.
ಹೌದೇ, ಭಯಂಕರ ಹೈ.
ಕಡಿ ಆಳ ಕಡಿ.
ವಾವ್,
What a sea.
ಕೆಳಗೆ ತೋರತ್ ಸೋಮೇಶ್ವರ.
ಹಾ.
ಸ್ವಾಮಿಯರ ನೆನ್ಪಿಟ್ಟು ಇದೆಲ್ಲ ಹೌದಾ?
ಎಂತ
ಒಂಬತ್ತನೇ ಒಂಬತ್ತು ಒಂಬತ್ತು ಒಂಬತ್ತು.
ಇಂಡಿಕೇಟರ್ ಆಗುತ್ತೆ ಅಣ್ಣ.
ಅವರೆಲ್ಲ ಟರ್ನ್ ಆಯ್ತು, ಇಲ್ಲೇ ಟರ್ನ್ ಆಯ್ತು.
ಅವ್ರು ಇಂಡಿಕೇಟರ್ ಹಾಕು ಒಂದೇ ಹಾಕ್ತಿರೋ ಒಂದು ಇಲ್ಲೇ ತಿರ್ನಾಯಿ.
9.
ಒಂಬತ್ತು ಒಂಬತ್ತು.
ಹಾ ಹಾ
ಕೇಳ್ಕಲ್ಲ ಅದೇ ಏನೋ ಕ್ರಿಸ್ತ.
ಹಾ.
Car car.
MG.
ಈ ಲಾರಿ ಯಾರು ಹಿಂದೂ ಆಶ್ರಯ ಮಾರ ರಗ್ಲಿ ಮಾರ ಗ್ಯಾಪ್ ಕೊಟ್ಟು ಪಾಪ ರಗ್ಲಿ ಬೇಡ.
ರೋಡಿನ ಅಗಲ ಸಿಕ್ಕುದಿಲ್ಲ ಗೊತ್ತಲ್ಲ.
ಇನ್ನು ಆಗ್ಲೇ ಇಲ್ಲ. ಅದು ಗೌರ್ಮೆಂಟ್ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಆಯ್ತು ಮಾರ್ರ. ಆರು ಇವರು ಈ ಲಾರಿ ಬಿಟ್ಟೆ ಹೇಸಿಕೆ ಮಾಡ್ರ ರೋಡನ್ನ.
ವಾವ್.
ಅವು ಸೈಡಿಗೆ ಹೋಗುದೇ ಇಲ್ಲ.
ಈ ಕಡೆ ಈ ಕಡೆ ವಿಡಿಯೋ ಮಾಡಿ.
ಹ್ಮ್ ಹ್ಮ್.
ಮತ್ತೊಂದು ಟರ್ನ.
10ನೇ.
ಹತ್ತು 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 ಹತ್ತು. ಇದಲ್ಲ ಇದಲ್ಲ.
ಅಲ್ಲಿ ಮೇಲೆ ಮುಂದೆ.
ಇದು 10ನೇ ಟರ್ನ್.
ಏನಾಯ್ತು ಬಂದಿತ್ತ?
ಅಲ್ಲ, ಸ್ಲೋ ಮಾಡ್ಕ ನಿಲ್ಸು. ಹಾಕಿ ಬಂತಾನೆ.
10ನೇ ಟರ್ನ್.
ಹತ್ತು ಹತ್ತು.
ಎಕ್ಸ್ಪರ್ಟ್ ಡ್ರೈವರ್ ಮಾರ ನೀವಲ್ಲ, ಎಕ್ಸ್ಪರ್ಟ್ ಡ್ರೈವರ್ ಅಂತ ನೀವು.
ಯಾರ? ಅಲ್ಲಲ್ಲ, ಗ್ಯಾಸ್ ಗಾಡಿ ಅಲ್ಲ, ಗಾಡಿ ಬಂದ್ ಬಿದ್ರು ಫಸ್ಟ್ ಬರ ಅಲ್ಲ, ಕೈಕಾಲು ತಕಪಕ್ಕ ಗಾಡಿ ಕೆಳಗೆ.
ಅಲ್ಲ ಅಲ್ಲ, ಅದೇ ಹೇಳತ್ತೆ. ಅಲ್ಲಲ್ಲ, ಹಂಗೆಲ್ಲ ನುಗ್ಗಿಸ್ಕೊ ಬಂದ್ರಿ ಅಲ್ಲ.
ಅಲ್ಲ ಮಾಡ್ದಿರ ಉಪಾಯ ಇಲ್ಲಿ, ಅವು ದಾರಿ ಬಿಡುದಿಲ್ಲ.
ಹಾ
ಕೆಳ ಬಪ್ಪ ರಾಕೆಟ್ ಬಂದ ಬತ್ರ ಡ್ರೈವಿಂಗ್ ಫೀಲ್ಡ್ ಹೆದರು ಹೋಯ್ತೆ, ಎದಿ ಬಡ್ಬಡ ಅಂದ್ರೆ ಹೋಯ್ತೆ.
ಹ್ಮ್ ಹ್ಮ್
ಹೆಚ್ಚಿದಾರ ಆಲ್ಮೋಸ್ಟ್ ಇಲ್ಲ ಆಗುಂಬೆ ಘಾಟಿ ಬತ್ತಿಲ್ಲಲ್ಲ, ಯಾರು ಬತ್ತಿಲ್ಲ.
ಹಾ.
ಆಚೆ ಸುತ್ತ ರೋಡಿಲ್ಲ, ಬಾಳಿ ಬಾರಿ ಮೇಲೆ ಹೋತು. ಮತ್ತೊಂದು
11.
11 11 11.
ನೋಡಿ,
12 ಎಷ್ಟು ಟರ್ನ್ ಇತ್ತು?
11 11.
ಇದು 11ನೇದ.
ಮತ್ತೆ ಟೋಟಲ್ ಎಷ್ಟು?
18, 12, 13 ಎಷ್ಟು ಇತ್ತಪ್ಪ.
12 12 12.
ಆ ಥರ.
12 12 12.
12,
ಘಾಟಿ ತಲೆ ಮಕ್ಳು ಅಟ್ಕೆ ಮಾಡ್ತಾರೆ ಬರ್ರ ಕೆಲವರು. ಅಯ್ಯೋ ದೇವ್ರು, ಬಾಯ್ ಬಾಯ್ ನಾವು ಹೋಗ್ಸಿದ್ರೆ ನಮ್ ಗಾಡಿ ಬಂದ್ಬಿಡತ್. ಅಯ್ಯೋ ದೇವ್ರು.
13,
ಟರ್ನ ಟರ್ನ
14,
14 14.
14, 15 ಟರ್ನ್ ಅಷ್ಟೇ.
15 ಲಾಸ್ಟ್
15 ಲಾಸ್ಟ್.
ಯಾರು ಹೇಳದ್ ಲಾಸ್ಟ್ ನಾಳೆ?
ಹೌದು, ಅದೇ ಇದು 15ನೇ.
ಇದು ನಿಮ್ಮ ಅಜ್ಜನಿಗೆ ಇದೆ.
ಇದೇ ಲಾಸ್ಟ್.
ಅದು ಅದ್ನ ಅದೆಷ್ಟೇ
15, 15 ಲಾಸ್ಟ್ ಅಂದ್ರೆ 14.
ಇದು 15.
ಅಲ್ಲ, ಅದು 14, ಇದು 15. ಇರುವ ಅಲ್ಲಿ ಎಷ್ಟೊಂದು ಕಾಣಿ ಅಲ್ಲಿ ಬರ್ದಿತ್ತು.
ತಿರು 1.
ಹಂಗಾರೆ 15 ಆಯ್ತು, ಮುಗೀತು.
ಇದು ಲಾಸ್ಟ್ ಸ್ಟ್ಯಾಂಡ್.
ಆಗುಂಬೆಯ ಪ್ರೇಮ ಸಂಜೆಯ ಇಲ್ಲೇ ಇಲ್ಲೇ ಹಾಡೆಲ್ಲ ತಗದ್ದೆ ಶೂಟಿಂಗ್ ಅದು.
ಮುಗೀತಂದೆಯ ಆಗುಂಬೆಯ.
ಲಾಸ್ಟ್ ಎಂಡ್ ಇತ್ತಲ್ಲ ಮೇಲೆ ಓಲ್ ಕಾಮ್.
ಮುಗೀತಂದೆಯ.
ಈಗ ಇಲ್ಲೇ ಇಲ್ಲೇ ಹಾಡೋದು ಶೂಟಿಂಗ್ ಎಲ್ಲ ಮಾಡೋದು ಇಲ್ಲೇ.
ಇಲ್ಲಿ ಚೆಕ್ ಪೋಸ್ಟ್ ಎಲ್ಲ ಐತೇನು
ಸ್ವಲ್ಪ ಜನ ಬರಲ್ಲ ಇಲ್ಲಲ್ಲ ನಾವು ಕಾಮ್ಗೆ.
ನೀವು ಬಂದಿರ್ಯಾ
ನೀವ?
ಹೌದು, ಕುಣುವತ್ತಿಗೆ ಶೂಟಿಂಗ್.
ಶೂಟಿಂಗ್ ದಿನ? ಯಾರಿದ್ದೀರಿ ಹೀರೋ?
ಆಗುಂಬೆಯ
ಹೀರೋ ಯಾರಿದ್ದೀರಾ?
ರಾಜ್ಕುಮಾರ್ ಸ್ವಾಮಿ ಮತ್ತೆ ಯಾರು? ಜಯಪ್ರದ ಏನ್ ತಲೆ ತಿರುಗುತ್ತಾ?
ನಾನು ಕಂಡಿದ್ದೆ ರಾಜ್ಕುಮಾರ್ ಸ್ವಾಮಿ ಫೋನ್.
ರಾಜ್ಕುಮಾರ್ ಸ್ವಾಮಿನ ಕಂಡಿರಿ ನೀವ?
ಅಲ್ಲ, ಇದು ಎಂತ ಸ್ವಾಮಿಯಾರ?
ಮೇಲೆ ಕೆಳಗೆ ಆಚೆಗೆ.
ಎಂಟೆದೆ ಬಂಟ ಅಂಬರೀಶ್ ಸ್ವಾಮಿದ ಸಿದ್ದುಂಬೇರಿಕಲ್ಲಾಗೆ ಶೂಟಿಂಗ್ ಆದ, ಪಂಚಮೇದ ಅಲ್ಲ ಶೂಟಿಂಗ್ ಆದ.
ಮಂಡ್ಯ ಇಲ್ಲ.
ಸುಧಾರಾಣಿ ಸ್ವಾಮಿನ ಕಂಡಿರಿ?
ಹ್ಮ್ ಹ್ಮ್
ಕುದುರೆ ನಾನು ಮಾಡಿದೆ.
ಅದಕ್ಕೆ ನೀವು ಮಾಡ.
ನೀವು ದೇಲಟ್ ಬೇಳೂರು ಸೈಡ್ ಹಾಗೆ ಆಚೆ.
ಫಾರೆಸ್ಟ್.
ಗುರುಗಳೇ.
ಹಾ?
ಅದಕ್ಕೋಸ್ಕರ ಭಾರಿ ಏರಿಯಾ ಮಾಡಕ್ಕೆ.
ವಾರಿ ಹಂಗೆ ಶೂಟಿಂಗ್ ಹಾಪ್ ಕಾಂಬ ಬೈತದ ಅಲ್ಲಿ ದಿನಾ ಶೂಟಿಂಗ್ ಅಲ್ಲಿ.
ಸುಧಾರಾಮ ಸ್ವಾಮಿ ಸೈಕಲ್ ಓಡಿಸುದೆ.
ಆಮೇಲೆ ಇದು.